ಓಂ ಇಷ್ಟಸ್ತ್ರೀ ಮಮ ಪ್ರಾಪ್ತಿರಸ್ತು ಓಂ ಇಷ್ಟಸ್ತ್ರಿ ಮಮ ಪ್ರಾಪ್ತಿರಸ್ತು ಈ ರೀತಿಯಾಗಿ ನೀವು ಮಂತ್ರವನ್ನು ಒಂಬತ್ತು ಬಾರಿ ಹೇಳಬೇಕಾಗ್ತದೆ ಮೂರು ನಮಸ್ಕಾರ ವೀಕ್ಷಕರೇ ಇಂದಿನ ಈ ಸಂಚಿಕೆಯಲ್ಲಿ ಒಂದು ಸುಲಭ ರೀತಿಯಲ್ಲಿ ಶಕ್ತಿಶಾಲಿಯಾದಂತಹ ಒಂದು ವಶೀಕರಣ ತಂತ್ರವನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯ ಸಮಸ್ಯೆ ಇದ್ದರೂ ಕೂಡ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ಗುರುಗಳ ನಂಬರ್ಗೆ ಕರೆ ಮಾಡಿ ಶೀಘ್ರದಲ್ಲೇ ಶಾಶ್ವತ ಪರಿಹಾರ ಮಾಡಿಕೊಡಲಾಗ್ತದೆ ಮೊದಲಿಗೆ ಒಂದು ಹಾಳೆಯಲ್ಲಿ ಈ ರೀತಿಯಾಗಿ ಚಿತ್ರ ಬರ್ಕೋಬೇಕಾಗ್ತದೆ ಈ ರೀತಿಯಾಗಿ ಚಿತ್ರ ಬರ್ಕೊಳ್ಳಿ ವೀಕ್ಷಕರೇ ಇಲ್ಲಿ ನೀವು ಸ್ತ್ರೀಯ ಹೆಸರನ್ನು ಬರ್ಕೋಬೇಕಾಗ್ತದೆ ಇಲ್ಲಿ ಐವತ್ತ ಆರು ಮೂವತ್ತ ಎಂಟು ನಲವತ್ತ ನಾಲ್ಕು ಅರವತ್ತ ಒಂಬತ್ತು ಎಪ್ಪತ್ತ ಎಂಟು ಎಂಬತ್ತ ಆರು ಇಲ್ಲಿ ಓಂ ಇಲ್ಲಿ ರೀಮ್ ಈ ರೀತಿಯಾಗಿ ಬರ್ಕೊಳ್ಬೇಕಾಗ್ತದೆ ಈ ರೀತಿಯಾಗಿ ಬರ್ಕೊಂಡು ಅಡಿಕೆ ಎರಡು ಅಡಿಕೆಯನ್ನು ಇಟ್ಕೊಳ್ಬೇಕಾಗ್ತದೆ ಅಡಿಕೆಯನ್ನು ಇದರ ಮೇಲೆ ಹೀಗೆ ಇಡಬೇಕಾಗ್ತದೆ ವೀಕ್ಷಕರೇ ಈ ರೀತಿಯಾಗಿ ಮಾಡಿ ಒಂದು ಮಂತ್ರವನ್ನು ಹೇಳಬೇಕಾಗ್ತದೆ ವೀಕ್ಷಕರೇ ನೀವು ಓಂ ನಮಃ ಕಟವಿಕಟ ಘೋರ ರೂಪಿಣಿ ಸ್ವಾಹ ಓಂ ನಮಃ ಕಟವಿಕಟ ಘೋರ ರೂಪಿಣಿ ಸ್ವಾಹ ಓಂ ನಮಃ ಕಟವಿಕಟ ಘೋರ ರೂಪಿಣಿ ಸ್ವಾಹ ಈ ಮಂತ್ರವನ್ನು ಮೊದಲಿಗೆ ಮೂರು ಬಾರಿ ಹೇಳಬೇಕಾಗ್ತದೆ ತದನಂತರ ನೀವು ಅಡಿಕೆಯ ಮೇಲೆ ಕರ್ಪೂರವನ್ನು ಹೀಗೆ ಇಟ್ಕೊಳ್ಬೇಕಾಗ್ತದೆ ವೀಕ್ಷಕರೇ ಈ ರೀತಿಯಾಗಿ ಇಟ್ಕೊಂಡ ನಂತರ ದೀಪ ಹಚ್ಚಬೇಕಾಗ್ತದೆ ಅಡಿಕೆಯ ಮೇಲೆ ನೀವು ದೀಪ ಹಚ್ಚಬೇಕಾಗ್ತದೆ ಈ ರೀತಿಯಾಗಿ ಹಚ್ಕೊಂಡ ನಂತರ ಹಚ್ಚಿದ ನಂತರ ನೀವು ಸೇವಂತಿಗೆಯ ಹೂವಿನ ಸಹಾಯದಿಂದ ಬಂಧನವನ್ನು ಮಾಡ್ಕೋಬೇಕು ಓಂ ಇಷ್ಟ ಸ್ತ್ರೀ ಮಮ ಪ್ರಾಪ್ತಿರಸ್ತು ಬಾರಿ ಹೂವನ್ನು ಸುತ್ತ ಸಮರ್ಪಿಸಿ ತದನಂತರ ಆರು ಬಾರಿ ನೀವು ಮಂತ್ರವನ್ನು ಪುನಃ ಹೇಳಬೇಕಾಗ್ತದೆ ಈ ರೀತಿಯಾಗಿ ಹೇಳಿದ ನಂತರ ನೀವು ಒಂದು ಹಣತೆ ಸಹಾಯದಿಂದ ಇದನ್ನು ಮುಚ್ಚಬೇಕು ಈ ರೀತಿಯಾಗಿ ಮುಚ್ಚಿ ಹೀಗೆ ಇಡಬೇಕಾಗ್ತದೆ ಈ ರೀತಿಯಾಗಿ ಮಾಡಿದ ನಂತರ ನೀವು ಇದನ್ನು ಹಾಳೆ ಸಮೇತ ತಗೊಂಡು ಹೋಗಿ ಇದಕ್ಕೆ ಎಷ್ಟು ಜಾಗ ಬೇಕು ಅಷ್ಟು ಜಾಗವನ್ನು ಹೊಂಡ ತೆಗೆದು ಅದನ್ನು ಇದನ್ನು ಅದರಲ್ಲಿ ಮುಚ್ಚಬೇಕಾಗ್ತದೆ ವೀಕ್ಷಕರೇ ಈ ರೀತಿಯಾಗಿ ಮಾಡಿದ ಕೇವಲ ಮೂರೇ ಮೂರು ಗಂಟೆಯಲ್ಲಿ ನೀವು ಯಾವ ಸ್ತ್ರೀಯನ್ನು ನಿಮ್ಮ ವಶವನ್ನಾಗಿ ಮಾಡ್ಕೋಬೇಕು ಅಂತ ಅಂದ್ಕೊಂಡಿರ್ತೀರ ಅವರು ನಿಮ್ಮ ವಶ ಆಗೋದು ನಿಮಗೆ ಕಾಣಲಿಕ್ಕೆ ಸಿಗ್ತದೆ ವೀಕ್ಷಕರೇ ನಿಮಗೆ ಒಂದು ವೇಳೆ ಈ ತಂತ್ರ ಮಾಡಲಿಕ್ಕೆ ಬರುವುದಿಲ್ಲ ಅಂತಾದರೆ ನೀವು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ಗುರುಗಳ ನಂಬರ್ಗೆ ಕರೆ ಮಾಡಿ ವಶೀಕರಣ ಯಂತ್ರ ಮಾಡಿ ಕಳಿಸಿಕೊಡಲಾಗ್ತದೆ ಧನ್ಯವಾದಗಳು